ಅಲ್ಲ ಲಕ್ಷ್ಮವ್ವ ನಿನ್ನೆ ಸಂಜೆ ಮುಂದರ ಉಂಟು ಉಟ್ಲೆ ಹೋಗುಣ ಯವ್ವ ಗುಡಿಯಾಗ ಮತ್ತ ಗದ್ಲು ಕೊಡ್ತತಿ ಅಂದು ಇಟ್ಟುದ್ದ ಆಚಾರ ಹೇಳಿದ್ ನೋಡು. ಬಸ್ ಸ್ಟ್ಯಾಂಡಿಗೆ ಬಂದು ಎರಡ್ ನಿಮಿಷ ಆತ, ಎಲ್ಲಿದ್ದಾಳ ಅಂದೆ ಈಕೆ ಇನ್ನು? ಆಯ್ತು ಹೋಲ್ ಬಿಡು, ದಪ್ಪನ ಮೈಯ ಒಟ್ಟು ಹೊತ್ತಾಕತಿ ನಡ್ಕೋಂತ ಬರ್ಬೇಕಂದ್ರ. ಇವ್ರಿಲ್ಲದಾರ ಏವ ಉಳ್ಕಿದಾರ ಬಿಂಜಾಲ್ಯಾರ? ಆ ತಾವರ ತೆಳ್ಳಗ ಚಕ್ಕಿ ಹಂಗದಾರ, ಯಾವ್ಯಾಕೆರ ಎರಡ್ ಮಂದಿ ಮುಂದ್ ಬರಬಾರ್ದನ್ಬೆ? ಏನ್ ಮಾರಿ ಮಾಡ್ತಾವ ಏನ ಈಗಿನ ಬಿಂಜಾಲ್ಯಾರ? ಹಾ ಕೆಟ್ಟ ದರಿದ್ರಿಗೆ ಅಡಿವಂತನಿ. ನಮ್ ಕಾಲದಾಗ ಹಿಂಗಿದ್ದಿದ್ದಿಲ್ಲ ಬಿಡು. ಹಾ ಸೂರ್ಯ ಹುಟ್ಟಕ್ಕಿಂತ ಮುಂಚೆ ಎದ್ದು ಹೊಲ್ದಾಗಿರ್ತಿದ್ವಿ, ಸೂರ್ಯ ಮುಳುಗಿ ಮಕ್ಕೊಂಡಿಂದ ಮನೆಯಾಗಿರ್ತಿದ್ವಿ. ನಮ್ಮಂಗೆ ಏನ್ ದುಡ್ದವ ಇವ? ಲಕ್ಷ್ಮಕ್ಕ ನೀನಿ ನೋಡಿ ಕಿವುಡು ಮಲ್ಲಿ ನಾವ್ ಮಾತಾಡ್ದೆಲ್ಲ ಕೇಳಿಸ್ಕೊಂಡ್ಲಲ್ಲ ನೋಡು, ಉಂಟುಟ್ಲೆ ಸಜ್ಜಾಗಿ ತಾನು ಬಂದ್ ನಿಂತ ಬಸ್ ಸ್ಟ್ಯಾಂಡ್ನಾಗ. ಅಯ್ಯ ಹೌದ್ ನೋಡ್ಲೆ ರೇಣಿ, ನೀನು ಮಾತಾಡಿದ್ವಿ ಯವ್ವ ನಾನು ಬರ್ಬೇಕಂತ ಮಾಡೇನಿ ಅಂತಿದ್ದ ಮುದುಕಿ ಬಂದ ಬಿಟ್ಟ ಅವಳು. ಯವ್ವ ಲಕ್ಷ್ಮಕ್ಕ ಊರನ್ ಲೊಟ್ಟಿ ಗನ ಬೇಕವಾ ಯವ್ವ ನಿನಗ? ಹೋಗ ಯವ್ವ, ಈ ಮುಳಿ ಕಿವಿಯರ ಕೇಳೋದಿಲ್ಲ ಕಣ್ಣರ ಕಾಣೋದಿಲ್ವೇ? ಇದನ್ ಕರ್ಕೊಂಡ್ ಹೋಗಿ ಕಿತ್ತು ಒದ್ರದ್ರಾಗ ಇವತ್ತ ನಂದು ಹೊಕ್ಕತ್ ಬಿಡ ಹೈರಾಣಾಗಿ. ನಿಂದೊಂದ್ ತಿಂಡಿ ಬಿಡ್ಲೆ ರೇಣಿ, ಆಕಿಗೇನ ಬಾ ಅಂದ ಮನಿ ಮಠ ಹೋಗಿ ಕರೆದ್ ಬಂದಿದ್ನೇನ? ತಾನು ಹೊತ್ತು ಹೋಗಂಗಿಲ್ಲ ಅಂತ ಹೇಳಿ ನಮ್ ಬಾಗಿಲಿಗೆ ಬಂದ್ ಕುಂದಿರ್ತಾಳ. ಏನ ಕುಂದ್ರಬೇಡನ ಅನ್ಬೇಕನ ಆಕಿಗೆ? ಹಂಗಲ್ ಬಿಡ ಲಕ್ಷ್ಮಕ್ಕ, ನಾಳೆ ಹೊಕ್ಕೇವಿ ಅನ್ಬಾರ್ದಿತ್ತ. ಅಲ್ಲಲೇ ರೇಣಿ, ಎಲ್ಲಾರು ಕುಂತು ಏಕು ಬಾವ್ಲೆ ಮಾತಾಡಿದ್ವಿ. ಆ ಈಕಿ ಕೇಳಿಸ್ಕೊಂಡು ನಮ್ಮನ್ನ ಬೆನ್ನ ಹತ್ತತ ಅಂತ ನಮಗೇನು ಗೊತ್ತವೇ? ಯವ್ವ ನಾವಂತ್ರಿ ಈಕಿದ ತಲಿ ಚಿಟ್ ಹಿಡಿಸ್ಕೊಳಂಗಿಲ್ಲ ನೋಡ್ ಲಕ್ಷ್ಮಕ್ಕ. ಆಕಿ ಏನಾರ ಕೇಳಿದ್ರೆ ನೀನೇ ಹೇಳ್ಬೇಕ, ನಮಗಂತೂ ಒದ್ರದಾಗದಿಲ್ವಾ ಮುದುಕಿ ಕುಟ್ಟಾಗ. ಇಲ್ಲಿ ಎರಡ್ ಮಂದಿ ನಿಂತಂಗ್ ಕಾಣ್ತಾರ, ಬಂದ್ಗಿಂದಾರ ಏನ ಮಾತಾಡ್ಸ್ತಂತ ತಡಿ. ಯವ್ವ ಲಕ್ಷ್ಮಕ್ಕ ರೇಣಕ್ಕ ಬಂದ್ ನಿಂತಾರ, ಬಾಳ ತಾತ ಏನ? ಯವ್ವ ಈಗ ಬಂದಿದ್ದಾರ ಬಿಡು. ಯವ್ವ ಈ ಕೇಕ್ ಬಂದಾಳ ಯವ್ವ ಕಿವುಡ್ ಮಲ್ಲವ್ವ. ಅಯ್ಯ ಹೌದಲ್ರಿ ಪರಕರ. ಅಯ್ಯ ಲಕ್ಷ್ಮಕ್ಕ ಏನ್ರ ಕರ್ಕೊಂಡ್ ಬಂದಾಳ ಏನಕಿನ? ಯವ್ವ ಆದ್ರೂ ಈ ಲಕ್ಷ್ಮಕ್ಕಗ ಗನ ಲೊಟ್ಟಿ ಬೇಕವ. ಹಾ ಊರ್ ಮಂದಿದ ಎದಕ್ಕ ಯವ್ವ ನಮ್ಮ ಪುರ್ತಕ್ಕ ನಾವು ಸ್ವತಂತ್ರ ಹೋಗಿ ಬರ್ತಿದ್ವಿ. ಹೋಗ್ಲಿ ಬಿಡು, ನಮಗೇನ್ ಪಿಶ್ಯ, ಕರ್ಕೊಂಡ್ ಬಂದಕ್ಕಿ ಬಲ ಬರಕ್ಕಿ ಬಲ, ನಾವೇನ್ ಮಾಡಮ್ ನಡಕ. ಯಾರೇ ಲಕ್ಷ್ಮವ್ವ ಪಾರವನ? ಹ್ಮ್ ಬರ್ವಾ, ನೀ ಒಬ್ಬಾಕಿ ಕಡಿಮೆ ಇದ್ದಿ. ಲಕ್ಷ್ಮವ್ವ ಪಾರವಲ್ಲ, ರೇಣವ್ವ ಲಕ್ಷ್ಮಕ್ಕ. ಯವ್ವ ಏನ ಅಂತೀವ ಮೆಲ್ಲಕ, ಕೇಳವಲ್ದ ಬಿಡವಲ್ದ. ರೇಣಿ ಒದಿರಿ ಯಾಕೆ ಗಂಟ್ಲ ನೋವು ಮಾಡ್ಕೊಂತಿ? ಹ್ಞೂ ಅಂದ ಗೋಣ ಹಾಕ. ನಿಂದೊಂದ್ ಕತಿನ ಬಿಡ ಯವ್ವ ಲಕ್ಷ್ಮಕ್ಕ, ಅದಕ್ಕ ಕಿವಿನೂ ಇಲ್ಲ ಕಣ್ಣು ಇಲ್ಲ, ಗೋಣ್ ಹಾಕಿದ್ರು ಕಾಣಂಗಿಲ್ಲ, ಕಾಲ್ ಹಾಕಿದ್ರು ಕಾಣಂಗಿಲ್ಲ. ಹೌದ್ ನೋಡ್ಲೆ ರೇಣಿ, ನನಗೂ ದ್ಯಾಸ ಇದ್ದಿದ್ದಿಲ್ಲ. ಹೋಗ ಯವ್ವ ಲಕ್ಷ್ಮಕ್ಕ, ತಣ್ಣಗ ನೆರುಂಬ್ಳ ಹೋಗಿ ಬರ್ತಿದ್ವಿ, ಒಳೆ ಜೋಡ್ ಮಾಡ್ಕೊಂಡಿ ಬಿಡ ಯವ್ವ ಈ ಮುದುಕಿನ. ಹೌದ್ ಬಿಡ್ರಿ ಲಕ್ಷ್ಮಕ್ಕರ, ಮೊದ್ಲ ವಯಸ್ಸಾಗೈತಿ, ಬಿಸಿಲು ರಣ ರಣ ಅಂತತ್ರಿ. ಹಿಂದಾಗಡೆ ಕರ್ಕೊಂಡ್ ಹೋಗಿ ಹೆಚ್ಚು ಕಡಿಮೆ ಆದ್ರ ಅವ್ರ ಮನೆಯನ್ನರು ನಮ್ಮನ್ನ ಹೊತ್ತು ಹೊರಿತಾರ. ಯಾಕ ಬೇಕಾಗೈತಿ, ನಮ್ ಪುರ್ತಕ್ ನಾವು ಹೋಗಿ ಬರ್ತಿದ್ವಿ. ಯವ್ವ ಹೊಸುರು ಆದ್ರೂ ಬಾರಿ ಬಿಜ್ಜಲಾರಿದ್ರಿ ಬಿಡು ನೀವು. ಹಾ ಆ ಮುದುಕಿನೇನ ನಾ ಹಿಂಗ್ ಹೊಂಟನಿ ಬರ್ರಿ ಅಂತ ಕರ್ದಿದ್ನೇನ? ನಮ್ ಬಾಕಲಾಗ ನಿನ್ನೆ ಮಾತಾಡೋದು ಕೇಳಿಸ್ಕೊಂಡ ಆ ಮುದುಕಿ ನೋಡು ಹುಂಟುಟ್ಲೆ ಬಸ್ ಸ್ಟ್ಯಾಂಡಿಗೆ ಬಂದ್ ನಿಂತತಿ. ಹೇಳಕ್ ಕುಂತ ನೀ ಕೇಳಿಸ್ಕೊರಿ, ನಾನಂತೂ ಆಕಿನ್ ಕರ್ದಿಲ್ಲ, ಬೇಕಾದ್ರೆ ಯಾವ್ಯಾಕೆರ ಕರ್ಕೊಂಡ್ ಹೋಗಿ ಮನಿಗ್ ಬಿಟ್ಟು ಬರೋಗ್ರಿ. ಲಕ್ಷ್ಮಕ್ಕ ಹೋಗಂಗಾರ, ಇಲ್ಲೇ ನಿಂತಿರ್ತೇವಿ, ಬಿಟ್ಟು ಬರೋಗ. ಯಾಕ ನಾ ಏನ್ ಕರ್ಕೊಂಡ್ ಬಂದೆ ನನ್ನಾಕಿನ ಏನ್ ಕರ್ದಿದ್ನೆ? ಎಲ್ಲಾರು ಕುಂತು ಮಾತಾಡೋ ಮುಂದ್ ಕೇಳಿಸ್ಕೊಂಡಾಳ. ನಡ್ರಿ ಹಂಗಾರ ಎಲ್ಲಾರು ಹೋಗಿ ಬಿಟ್ಟು ಬರೋನ್ ಮನಿಗೆ. ಯವ್ವ ನಾ ಅಂತ್ರ ವಲ್ರಿಪ್ಪ, ನಮ್ಮ ಅತ್ತಿ ಇಂತಾದ್ ಗಡಿಗೆ ಮಾಡಿತ್ತು ಮಕ ಬರ ಮುಂದ. ಏ ಹೊಂಟ್ ನೋಡಿಕಿ ಮನ್ಯಾನ್ ಕೆಲಸ ಬಗ್ಸಿ ಬಿಟ್ಟಂತ ಹೇಳಿ ಇನ್ ಹೋದ್ನಿ ಅಂದ್ರ ಮತ್ತೇನ್ರ ಅಡಿ ತೆಗೆದು ಒಳ್ಳೆ ಕಳ್ಸೋದಿಲ್ಲ. ಯವ್ವ, ನಾ ಅಂತೂ ಮರೆಯವಲ್ವ ಲಕ್ಷ್ಮಕ್ಕ. ನಮ್ಮ ಎದುರಿಗಿನ ಮನಿ ಶಾಂತಿ ಇದಾಳಲ್ಲ, ಶಾಂಡ್ಗಿ ಇಡಾಕ ನಮ್ಮ ಮ್ಯಾಳ್ಗಿ ಬೇಕಂತಕಿಗೆ. ಆ ಅಯ್ಯಯ್ಯ, ಮುಂಜಾನೆ ಬಂದು ಪರಕ ಒಟ್ಟು ಮ್ಯಾಳ್ಗಿ ಮೇಲೆ ಶಾಂಡ್ಗಿ ಇಡ್ತಾನವ ಅಂತ ಹೇಳೋಗ್ಯಾಳ ರಾತ್ರಿ. ನಾನರ ಇಲ್ಲಿ ಹೋಗೋದು ಇಟ್ಟುಕೊಂಡನಿ, ಅಕ್ಕಿ ಕೈಯಾಗ ಎಲ್ಲಿ ಚಾವಿ ಕೊಟ್ಟು ಬರ್ಲಿ ಬೇ ಮನಿದು? ಅದಕ್ಕ ಆಕಿ ಒಳಗಿದ್ಲು, ಪಟಕ್ಕನ ಚಾವಿ ಹಾಕೊಂಡು ಬಂದನಿ. ಈಗ ಹೊಳ್ಳಿ ಆಕಿ ಕಣ್ಣಿಗೆ ಬಿದ್ನಿ ಅಂದ್ರ ಮನಿ ಚಾವಿ ಇಸ್ಕೊಂತಾಳ ಯವ್ವ ನಮ್ದು. ಯವ್ವ, ನಾನು ಮರೆಯವಲ್ವ ಲಕ್ಷ್ಮಕ್ಕ. ನನ್ನ ಗಂಡನ ಕೂಟ ಒಟ್ಟು ನ್ಯಾಯ ಮಾಡಿ ಬಂದೇನೆ. ಬರೋ ಮುಂದೆ ಎಲ್ಲಾರು ಕೂಡಿ ಒಂದಿಟ್ಟು ಹೊರಗೆ ಹೊಟ್ಟೇವಿ ಅಂದಿದ್ದಕ್ಕ, ಹಾ, ಎದಕ್ ಹೊಕ್ಕಿ ಬಿಸಿಲಾಗ ಅಡ್ಡಾಡಿ ಜಡ್ ತರಾಕನ ಅಂತ ಒದ್ರಾಕತ್ತಾನ. ಏನಿಲ್ಪ, ಬಸ್ನ್ಯಾಗ ಹೊಕ್ಕೇವಿ, ಬಸ್ನ್ಯಾಗ ಬರ್ತೇವಿ, ಮತ್ ಇರದ ಬಿಡು ಬಿಸಿಲು ಅಂತ ಹೇಳಿ ಒಳಗ ಕುಂದ್ರದಕ್ಕತನ. ಒಂದ್ ಐದ್ನೂರ್ ರೂಪಾಯಿ ಕೊಡು ಅಂತ ಕೇಳಿದ್ರ ಎರಡ್ನೂರ್ ಕೊಟ್ಟಾನ ಲಕ್ಷ್ಮಕ್ಕ. ಎರಡ್ನೂರ್ ರೂಪಾಯಿ ಯಾವ ಮೂಲಿಗೆ ಹತ್ತೈತ್ವ ಹೊರಗ್ ಬಂದಾಗ? ಅದಕ್ಕ ಮತ್ ಹೊಳ್ ಹೋದ್ನಿ ಅಂದ್ರ ಅದು ಎರಡ್ನೂರ್ ಕಸ್ಕೊಂಡ್ ಹೋಗ್ತಾನ ನನ್ ಗಂಡ. ಯವ್ವ, ನಾನು ಬರ ಅವಸರದಾಗ ತಂಗಳ ರೊಟ್ಟಿ ಇಟ್ಟು ಬಂದೇನಿ ಯವ್ವ ನಮ್ ಗೌಡುಗ. ಹೊಳ್ಳಿ ಏನಾರ ಮನಿ ಅಂತೇಳಿ ಕಂಡ್ನಿ ಅಂದ್ರ, ಬಾ ಇಲ್ಲಿ ಹೊರಗ ಅಡ್ಡಾಡಕ ಹೊತ್ತಿರ್ತತ್ ನಿನಗ, ಬಿಸಿ ರೊಟ್ಟಿ ಬಡ್ಯಾಕಿರಂಗಿಲ್ಲನ ಅಂದ್ ಬಿಸಿ ರೊಟ್ಟಿ ಮಾಡ ಮಟ ನಾನು ಹೊಳ್ ಕಳ್ಸೋದಿಲ್ಲವ. ಲಕ್ಷ್ಮವ್ವ, ಪಾರವ್ವ, ರೇಣವ, ಏನ ಅಂತೀರ್ವ ಕೇಳವಲ್ದು. ಯವ್ವ ಪಾರವ್ವ, ಮತ್ತೆಲ್ಲಿ ಹೋಗಿ ಹೊಳ್ಳಿ ಬಿಟ್ಟು ಬರೋದ್ ಬೇ ಮುದುಕಿನ್ನ? ಹಾ, ಇದಕ್ಕರ ಹೆಂಗೋ ಕಿವಿ ಕೇಳಂಗಿಲ್ಲ. ನಾವ್ ಯಾರ್ ಚಡ ಮಾತಾಡಿದ್ರು ಈಕಿ ಹೋಗಿ ಹೇಳೋದಿಲ್ಲ ಏನಿಲ್ಲ. ಏನ ಸುಮ್ನೆ ನಮ್ ಕುಟ್ ಬರ್ತೈತ್ ಬೇ, ನಮ್ ಕುಟ್ ಹೊಕ್ಕತಿ. ನಡೀರಿ ಇನ್ನ, ಇಲ್ಲೇ ಮಾತಾಡ್ಕೊಂತ ನಿಂತ್ರ ಕಂಡ ಬಟ್ಟಿ ಹೊತ್ತಾಗೈತಿ. ಹಾ, ಹೋಗೋದ್ ಯಾವಾಗ ನಾವು? ಹ್ಮ್, ಆತ್ ತಗೋರ್ವ, ನಡಿ ಹೋಗುನ. ಹೋಲ್ ಬಿಡು, ಎಲ್ಲಾರು ಹಿಂಗ್ ಸಮಸ್ಯೆ ಅದಾವ, ಏನ್ ಮಾಡಕ ಬರಂಗಿಲ್ಲ. ನಡ್ರಿ, ಹೇಳ್ಕೊಂಡ್ ಹೋಗುನು. ಲಕ್ಷ್ಮಕರ, ಬಸ್ ನಿಂತತಿ ಬರ್ರಿ. ಹೊಸೂರ ಆಧಾರ್ ಕಾರ್ಡ್ ತಂದಿರನ ಇಲ್ವಾ? ಹೋಗ ಯವ್ವ, ಬಸ್ನಾಗ ಅಡ್ಡಾಡೋ ಮುಂದ ಗಂಡನ್ ಬೇಕಾರ ಮರ್ತ್ ಬರ್ತೇವಿ, ಆ ಆಧಾರ್ ಕಾರ್ಡ್ ಮಾತ್ರ ಮರ್ತ್ ಬರಂಗಿಲ್ಲ. ನಡ್ರಿವ, ಬಸ್ ನಿಂತತಿ, ಹೋಗೋಣ. ಸ್ಟಾಪ್ ಮಾಡ್ರಿ ಕಂಡಕ್ಟರ್. ಅಯ್ಯರಣಕರ, ಡ್ರೈವರ್ ನಿಂದ್ರಿಸ್ತಾನ ಬಸ್, ಕಂಡಕ್ಟರ್ ನಿಂದ್ರಿಸ್ತಾನನ್ರಿ? ಯವ್ವ ಮೀನಾಕ್ಷವ್ವ, ದೊಡ್ಡ ದೀಡ್ ಪಂಡಿತ ಆಗ್ಬೇಡ ನೀನ. ನಾನು ಒಬ್ಬಾಕಿ ಶಾಣೆ ಅದೇ ನನ್ನ ರಂಗ. ಏನ ಅವ ಕಂಡಕ್ಟರ್ ಶೀಟಿ ಹೊಡೆದಿಂದ ಡ್ರೈವರ್ ಬಸ್ ನಿಲ್ಸದು. ಹ್ಮ್, ನಿಂದ್ರಿಸಿದ್ನು, ಬರ್ರಿ ಹತ್ತನ.
ಹಾ, ರೈಟ್.
ಅಲ್ಲ ರೀಣಿ, ಬಸ್ ಖಾಲಿನ ಐತ್ ನೋಡ. ಹೌದಾ ಲಕ್ಷ್ಮಕ್ಕ, ನಾನು ತುಂಬಿರ್ತೈತ್ವಾ, ಸೀಟ್ ಸಿಗ್ತಾವ ಏನಿಲ್ಲ ಅನ್ಕೊಂಡಿದ್ನಿ. ನೋಡ್ತೀಯ, ನಾವ ಐದ್ ಮಂದಿ ಅದೇವಿ.
ಯಾಕ್ರಿ, ನಾವು ಡ್ರೈವರ್ ಅಣ್ಣಾರ ನಿಮ್ ಕಣ್ಣಾಗ ಕಾಣವಲ್ವೇನ?
ಹಂಗಲ್ ಬಿಡ್ರಿ ಕಂಡಕ್ಟರ್, ಮತ್ತ ತುಂಬಿರ್ತಿದ್ವಲ್ರಿ ಬಸ್, ಅದಕ್ಕ ಖಾಲಿ ಐತ್ ನೋಡು ಅಂತಂದು ಮಾತಾಡ್ಕೊಂಡ್ವಿ.
ಬಿಸಿಲಿನ ತಾಪ ನೋಡ್ತಿರ್ನ? ಯಾರ್ ಅಡ್ಡಾಡ್ತಾರ್ರಿ ಮಠ ಮಠ ಮಧ್ಯಾಹ್ನದಾಗ? ಹೊಳ್ಳಿ ಬರ್ತಾ ನೋಡ್ತಿರಂತ. ಎಟ್ಟ ಗದ್ಲಕತಿ, ಒಬ್ಬರ ಮೇಲೆ ಒಬ್ರು ಹತ್ತಿ ಬರ್ಬೇಕ.
ಯವ್ವ ನೋಡ ಲಕ್ಷ್ಮಕ್ಕ, ಹೊಳ್ಳಿ ಬರ ಮುಂದೆ ಯವ್ವ ಜಿಗದು ಶೀಟ್ ಹಿಡಿಬೇಕು ಬಿಡ ನೀನ.
ಜಿಗದ್ರ ಎಲ್ಲಿ ಸಿಗ್ತಾವ್ರಿ ಶೀಟ್? ಹತ್ತಿ ಹಿಡಿಬೇಕ.
ಇವನು ಬಾರಿ ಕಂಡಕ್ಟರ್ ಅದಾನ್ ಬಿಡು, ಒಂದ್ ಮಾತಿಗೆ ಒಂದ್ ಉತ್ತರ ಕೊಡ್ತಾನ.
ಎಲ್ಲಿಗೆ ಹೋಗ್ಬೇಕ?
ಹುಬ್ಬಳ್ಳಿ ಕರಾಸಿಗೆ ಬಿಡ್ರಿ, ಅಲ್ಲಿ ಹಿರಣ್ಣನ ಗುಡಿಗೆ ಹೊಂಟೇವ್ರಿ.
ಹಾ, ಆತ್ ತಗೋರಿ. ಎಲ್ಲಾರು ಆಧಾರ್ ಕಾರ್ಡ್ ತೆಗೀರಿ. ಆಧಾರ್ ಕಾರ್ಡ್ ಯಾರ್ಯಾರು ಮರ್ತ್ ಬಂದಿರಿ, ಹದಿನೈದು ರೂಪಾಯಿ ತೆಗೀರಿ.
ಎಲ್ಲಾರು ಆಧಾರ್ ಕಾರ್ಡ್ ತಂದೆ ತಗೋರಿ, ಟಿಕೆಟ್ ಕೊಡ್ರಿ. ಗಂಡನಾದ್ರೂ ಮನ್ಯಾಗ ಮರ್ತ್ ಬರ್ತೇವಿ, ಆಧಾರ್ ಕಾರ್ಡ್ ಮರ್ತ್ ಬರೋದಿಲ್ಲ.
ಹೌದು ಬಿಡ್ರಿ, ನೀವು ಹೇಳೋದು ಕರೆಕ್ಟ್ ಐತಿ. ಕರಿಮಣಿ ಮಾಲಕನ್ನ ಮಾಡ್ಕೊಂಡ್ ಬಿಟ್ರಿ ಅವನ ರಾಹುಲ್ನ. ಹಾ, ಮತ್ತ ಮನ್ಯಾಗಿರೋ ಗಂಡ ಎದಕ್ ಉಪಯೋಗ? ಅವನ್ ಬಿಟ್ಟು ಆಧಾರ್ ಕಾರ್ಡ ತಂದಿರುವ ಮತ್ ನೆನಪ್ ಮಾಡಿ. ಆತ ಈ ಮುದುಕಿ ಯಾಕೆ ತೆಗಿವಲ್ಲ ಆಧಾರ್ ಕಾರ್ಡ್?
ಬೇ ಅಮ್ಮ, ನಿಂದ ಆಧಾರ್ ಕಾರ್ಡ್ ತೆಗೆದು ತೋರ್ಸ. ಆ ಏನ ಅಂತೀರವ, ಕಿವಿ ಒಂದ್ ಕೇಳೋದಿಲ್ಲ.
ಹಗ್ಗ ನೀನ ಪೂರ್ತಿ ಕಿವುಡ್ ಮುದುಕಿ ಐತಿ ಬಿಡು ಇದು. ಯಮ್ಮ, Ticket ticket.
ಅಯ್ಯ ಊರ್ ಬಾಡ್ಕೊ ನೀನೆ, ಗೌರ್ಮೆಂಟ್ನವರು ಫ್ರೀ ಮಾಡ್ಯಾರ, ನಿನಗೇನ್ ಧಾಡಾಗೈತೆ ರೊಕ್ಕ ಕೇತಿಯಲ್ಲ?
ಹೂವ ಈ ಮುದುಕಿ ಬಾಯಿ ನೋಡು. ಹಾ, ದೇವ್ರು ಎಂತ ಕೆಟ್ಟ ಮಾಡ್ಯಾನ ನೋಡು, ಕಿವಿ ಇಟ್ಟು ಬಾಯಿ ತಗೋಬೇಕಾಗಿತ್ತ. ಆಧಾರ್ ಕಾರ್ಡ್ ತೋರಿಸ್ಬೇ.
ಏನಂತಿದಿ? ಹಾ, ಏನಂದಿ? ಟಿಕೆಟ್ ತಗೋಲಿಕ್ರ ಹೊಡಿತೇನಂತ ಹೇಳ್ತೀಯ ನನಗ? ಥೋ ಥೋ, ಈ ಮುದುಕಿ ಏನ್ ಗದ್ಲ ಹಿಡ್ಸೈತೆ ಯವ್ವ ಇದು. ಬೇ ಯಮ್ಮ, ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಎಲ್ಲ ಹಡಿಬಿಟ್ಟಿ ಈ ಕಂಡಕ್ಟರ್ ಕೂಟ್ ಕೂಡಿ ನಿನ್ನ ಹೊಡಿತೇನಂತೀಯ ನನಗ? ಯವ್ವ ಲಕ್ಷ್ಮಕ್ಕ, ಈ ಮುದುಕಿ ಚಲೋ ಆತಲ್ಲ ಯವ್ವ ಅಡ್ಡಾಡಿ ಲೆಕ್ಕ ನೋಡ. ಕಂಡಕ್ಟರ್ಗೆ ನನಗ ಒಂದಾಗಿ ಅಂತತ್ ನೋಡ. ಯಾರು ನಮ್ಮ ಊರಾನರ್ ಕೇಳಿಸ್ಕೊಂಡ್ರ ಏನ್ ಗತಿ ಬೇ ನಂದು ಮಾನ ಮರ್ಯಾದಿ. ಬೇ ಯಮ್ಮ, ಆಧಾರ್ ಕಾರ್ಡ್ ತೋರಿಸ್ಬೇ, ಆಧಾರ್ ಕಾರ್ಡ್. ಎಲ್ಲ ಹಡಿಬಿಟ್ಟಿ ಮೀನಾಕ್ಷಿ, ನಸ್ಗುನ್ನಿ ಅಂತಕ್ಕೆ ನೀನು ಹಗರಿಲ್ ಬಿಡ, ಉಷ್ಟ್ರು ನೀನು ಹೊಡಿತಾರ, ಸರಳ ರೊಕ್ಕ ಕೊಡಂತೇನ? ಯವ್ವ ಪಾರಕರ, ಇದಿ ಕಟ್ಕೊಂಡ ದೇವ್ರ ಬಂದಂಗಾತ್ರಿ ನಮ್ ಬಾಳೆವು. ಹೂನ ಯವ್ವ ಮೀನಾಕ್ಷಿ, ಏನ್ ತಲೆ ಹಿಡ್ಸೈತೆ ಯವ್ವ ಮುದುಕಿ, ಇದಕ್ಕೆ ಹೆಂಗ್ ಹೇಳೋದು ಅಂತಂದ ನಾನು.
ನಿನ್ನ ಅವನ ನಿನ್ನ ಯಾವ ಊರ್ ಮುದುಕಿ ಬೇ ನಿನ್ನ ತಳಗ ಇಳಿಸ್ತಾನೆ ಮತ್ತ ಆಧಾರ್ ಕಾರ್ಡ್ ತೋರಿಸ.
ಎಲ್ಲ ಬಾಡ್ಕೋ ನಿನ್ ಹಲ್ಲ ನನ್ನ ಹಾಟ್ ಹತಕ, ರೊಕ್ಕ ಕೊಡ್ಲಿಕ್ರ ತಳಗ ಎಳದ್ ಒಗಿತಾನಂತ ನನ್ನ. ಒಗದ್ ನೋಡ್ ನಿನ್ನ, ಏನ್ ಮಾಡ್ತಾನೆ ಮಂದಿ ಕೂಡಿಸಿ.
ಥೋ ತೋ ತೋ ತೋ, ಏನ್ ಹೆಣ್ಮಕ್ಳ್ರಿ ನೀವ? ಈ ಮುದುಕಿನ ಎದಕ್ ಕರ್ಕೊಂಬಂದಿರಿ ಎಲ್ಲರ? ಇನ್ನು ನನಗ ಈ ಮುದುಕಿನ ಆಧಾರ್ ಕಾರ್ಡ್ ಕೇಳೋದಾಗುದಿಲ್ಲ. ಯಾರ್ ತಗಸ್ತೀರಿ? ಪಟಕ್ನ ಹದಿನೈದು ರೂಪಾಯಿ ಕೊಟ್ಟು ಟಿಕೆಟ್ ತಗಸ್ರಿ ಆಕಿದ.
ರೇಣಿ, ನಾನ ಹದಿನೈದು ರೂಪಾಯಿ ಕೊಟ್ಟು ಟಿಕೆಟ್ ತಗೋತೇನೆ ಯವ್ವ. ಈ ಮುದುಕಿಗೆ ಹೇಳೋದ್ ಆಗೋದಿಲ್ ಬೇ ನಮಗ, ಕಿತ್ ಒದರಿ ಸೊನ್ನಿ ಮಾಡಿದ್ರ ಕಣ್ಣು ಕಾಣಂಗಿಲ್ಲ ಇದ್ರವ. ಕಂಡಕ್ಟರ್, ನಾನ ಕೊಡ್ತೇನ್ರಿಪ್ಪ ಹದಿನೈದು ರೂಪಾಯಿ ಒಂದ್ ಟಿಕೆಟ್ ಹರಿರಿ ಆ ಮುದುಕಿದ.
ಈ ಮುದುಕಿ ಕರ್ಕೊಂಡು ಹೆಂಗ್ ದೇವ್ರಿಗೆ ಹೋಗಿ ಬರ್ತೀರಿ ಏನ ದೇವ್ರ ಬಲ್ಲ. ಸೀಟ್ ಎಲ್ಲಾ ಖಾಲಿ ಅದಾವ, ನಿಂತ ಬಿಟ್ರಿಲ್ಲ, ಕುಂದ್ರಿ ಅಕ್ಕಾರ.
ಯವ್ವ ನನ್ ಸಸಿ ಹಡಿಬಿಟ್ಟಿರದಾಳ, ಎಡಗೈಲೆ ಎಲ್ಲಿಟ್ಟಾಳ ಏನ ನಂದು ಆಧಾರ್ ಕಾರ್ಡ್ ಎಲ್ಲೆಲ್ಲಿ ಸಿಗವಲ್ದು. ಈಗಿನ ಕಾಲದಾಗ ನೋಡಿದ್ರ ಕೆಮ್ಮಿದ್ರು ಆಧಾರ್ ಕಾರ್ಡ್ ಬೇಕ. ಒಟ್ಟ ಕಿವುಡಿ ಹಂಗ್ ನಾಟಕ ಮಾಡಿ ಲಕ್ಷ್ಮಣನ ಕೈಯಾಗ ಟಿಕೆಟ್ ತೆಗೆಸ್ಕೊಂಡೆ. ಮತ್ತೇನ್ ಮಾಡ್ಲಿ ಯವ್ವ, ನಮ್ಮನ್ ಯಾರ್ ಕರ್ಕೊಂಡು ಹೋಗ್ಬೇಕ ಯವ್ವ? ವಯಸ್ನ್ಯಾಗ ತುಸು ಅಡ್ಡಾಡೇವನ್ ಬೇ. ಈಗ ಈ ಸುಡಗಾಡ್ ನೆದರು ಕಡಿಮೆ ಆಗಿ ಏನ್ ಮಾಡ್ತಿ, ಮಂದಿ ಜೋತ್ ಬಿಟ್ಟುಕೊಂಡು ಹೋಗೋದಾಗೈತಿ. ಇಟ್ಟು ಫ್ರೀ ಬಸ್ ಆಗಿಂದ ಆ ಜಗತ್ನ್ಯಾನ ಮಂದಿ ಎಲ್ಲಾ ಮೂಲ್ ಮೂಲೆ ಅಡ್ಡಾಡಿ ಬಂದ್ರು. ನಾ ಅದೇನ್ ನೋಡ ಯವ್ವ, ಈ ಕಣ್ಣೊಂದ್ ಕಾಣ್ಲಾರ್ದಕ್ಕ ಊರಾಗ ಕೊಳೆದಾಗೈತಿ. ಅದೇನಂದ್ರಿ ಕಂಡಕ್ಟರ್, ಬಸ್ ಗದ್ಲಿದ್ರ ಬಾ ಚಂದ ನೋಡ್ರಿ, ಗದ್ಲಿದ್ದಾಗ ಜಿಗುದ್ ಹತ್ತಿ ಸೀಟ್ ಹಿಡಿಯ ಮಜಾನ ಬೇರೆ.
ಆದ್ರೂ ಈ ಹೆಣ್ಮಕ್ಳು ಬುದ್ಧಿ ಮೊಣಕಾಲ್ ತಳಗ ಅಂತಾರಲ್ರಿ, ಸುಳ್ಳಲ್ ನೋಡ್ರಿ. ಖಾಲಿ ಸೀಟ್ ಅದಾವು, ತುಂಬಿದ್ರ ಮಜಾ ಬರ್ತತಂತ.
ಓಸು ಸೀಟ್ ಖಾಲಿ ಅದಾವ, ಎಲ್ ಕುಂದ್ರಲಿ ಎಲ್ ಬಿಡ್ಲಿ ಅನ್ನೋದ ತಿಳಿವಲ್ದ. ಹೋಗ್ಲಿ ಬಿಡ್ರಿ ರೇಣುಕರ, ಇನ್ನರ ಏಟ್ ದೂರ ಐತಿ ಹುಬ್ಬಳ್ಳಿ ಕರಾಸ ಬಂದ ಬಿಡ್ತ. ಅದ ಸೈ ಬಿಡವ, ಮನ್ಯಾಗ ಕುಂತ್ ಕುಂತ ರಗೋಡಾಗೈತಿ. ಎಂತ ಚಂದ ಗಾಳಿ ಬರಾಕತೈತಿ ಅತ್ತಾಗಿಂದ ಇತ್ತಾಗಿಂದ, ತಣ್ಣಗ್ ನಿಂತ ಹೋಗುನ್ ಬಿಡು. ಏ ಕಂಡಕ್ಟರ್, ಇಂತಿಂತಾವು ಕಣ್ಣು ಬಿಟ್ಕೊಂಡು ನಿಂತಿಲ್ಲ, ನಂದು ಸ್ಟಾಪ್ ಇಳಿಯೋದ್ ಬಂದಿಂದ ನನಗ ಗುರ್ತಾಗುದಿಲ್ಲ, ನೆದರ್ ಕಡಿಮೆ ಅದಾವ, ಒಟ್ಟ ಒದರ್ ಹೇಳ ಅಂದ್ರೆ ಎಳಿತೇನೆ.
ಯಾಕ್ ಬೇ ಅಮ್ಮ, ನೀ ಎಲ್ಲಿ ಹೋಗ್ಬೇಕ್ ಹೇಳ, ಅಲ್ಲೇ ಬಿಟ್ಟು ಬಿಡ್ತೇನೆ ತಣ್ಣಗ್ ಬಸ್ ಇದನ್ನ.
ಐದ್ರ ಬಾರ್ಲಿ ಬಡಿಲಿ, ಹಿಂದೆ ಇಳಿಬೇಕಾಗಿತ್ತಂತ ಹೇಳಿ ಕೈ ಹಿಂದೆ ಮಾಡ್ಯಾನ. ಏ ಮುಲ್ಲ, ಮೊದ್ಲ ಹೇಳ್ಬೇಕಿಲ್ಲ, ಈಗ ಹಿಂದೆ ಇಳಿಬೇಕಾಗಿತ್ತಂತೀಯಲ್ಲ. ಬಸ್ ಹೊಳಸ, ನಾ ಎಲ್ಲಿ ಇಳಿಬೇಕಾಗಿತ್ತ ಅಲ್ಲಿ ಇಳಿಸ್ ಬಾ. ಥೋ ಥೋ ಥೋ, ಈ ಮುದುಕಿ ಗಣ ತಲಿ ಹಿಡಿಸ್ತು ಬಿಡ. ಇಲ್ಲ ದೇವ್ ನಾವ್ ನಿಂತೇವಿ ಕಾಣುವಲ್ದ, ನಾವ್ ಇಳ್ದಲ್ಲೇ ತಾನು ಇಳಿಬೇಕನ್ನೋದಿಲ್ಲ ನೋಡ ಮುದುಕಿಗೆ. ತಡಿ, ಆ ಮುದುಕಿನ ಬೇಷಂಗ ಹತ್ತತ್ತೇನೆ. ಏ ಮುದೋಡಿ, ಬಾಯಿ ಮುಚ್ಕೊಂಡು ಕುಂದಿರ್ತೇನೆ ಇಲ್ಲ? ನಾವಿಲ್ಲಿ ನಿಂತೇವಿಲ್ಲ, ನಾವೆಲ್ಲ ಇಳೆ ಮುಂದೆ ಕರ್ಕೊಂಡು ಇಳಿತೀವಿ. ಏನ್ ಕೊಜ್ಜಾದಾಳ ಇವ ರೇಣಿಕಿ? ಹಾ, ಇಳ್ಸಂಗಿಲ್ಲ ನೋಡಂತ ಕೈ ಮಾಡಿ ಹೇಳ್ತಾವ ನನಗ. ಈ ಕಂಡಕ್ಟರ್ ಏನ್ರ ಅಂದ್ರ ಈಕಿಗೆ ಟೂರಿ ಬರ್ತತ್ ನೋಡು. ಯವ್ವ ಲಕ್ಷ್ಮಕ್ಕ, ಈ ಮುದೋಡಿನ ಒಳ್ಳೆ ಕರ್ಕೊಂಡ್ ಬಂದೇವೆ ಯವ್ವ. ಏನ್ ತಲೆ ಹಿಡ್ಸೈತೆ ನೀನ? ಕಂಡಕ್ಟರ್ ಏನ್ರ ಅಂದ್ರ ನನಗ ಉರಿ ಬರ್ತದಂತ. ಯವ್ವ, ನನ್ನ ಗಂಡ ಏನ್ರ ಗೊತ್ತಾತಂದ್ರ ವಿಷಯ ನಾಯಿ ಹೊಡ್ದಂಗ ಹೊಡೆದ್ ಹೊರಗ ಹಾಕ್ತಾನ ಯವ್ವ. ಏ ಊರ್ ಮುದೋಡಿ, ನಿನ್ನ ಕಿವಿನ ಕಿತ್ ಒಗಿತೇನೆ ಮತ್ತೀಗ. ಏನ ಬಾಯಿ ಮುಚ್ಕೊಂಡು ಕುಂದ್ರ, ಇಳೇದ್ ಬಂದಿಂದ ಠಾಪು, ನಾವ್ ಇಳಿತೀವಿ ಕರ್ಕೊಂಡ. ಏನ ಯಮ್ಮ, ಸುಮ್ಮನೆ ಕುಂದ್ರು, ನಾ ಎಲ್ಲ ಕರ್ಕೊಂಡು ಇಳಿತೇನೆ ಅನ್ನಕತ್ತೀಯನ? ನನಗ್ ಬರೋ ಸಿಟ್ಟಿಗೆ ನಿನ್ನ ಕರಿಯ ಚಸ್ಮಾನ ತುಕಡಿ ತುಕಡಿ ಮಾಡಿ ಒಗಿಬೇಕನ್ಸೈತ್ ನೋಡು. ಹಾ, ನಿನ್ನ ಕಿವುಡು ಮೂಳಿನ್ ತಂದ. ಹ್ಞೂ ಆತ್ ತಗೋರ್ವ, ನೀ ಕರ್ಕೊಂಡು ಇಳಿತಿ ಅಂದ್ರ ನಾ ಯಾಕೆ ತಲೆ ಕೆಡಿಸ್ಕೊಲಿ? ತಣ್ಣಗತ್ತಾಗ ಹೊಳೆ ಕುಂದಿರ್ತಾನೆ.
ಆದ್ರೂ ಹೆಚ್ಚಿನ ಮುದುಕಿ, ಇಂಥ ಮುದುಕಿ ಎಲ್ಲಿ ನೋಡ್ಲಿಲ್ಲ ಬಿಡು ನಾನು.
ಅಲ್ರಿ, ನಾವರ ಹೊರಗ್ ಹೊಂಟಿದ್ದು ಬರೇ ಮಾತಾಡ್ಕೊಂಡೇವ್ರಿ, ಕೇಳಿಸ್ಕೊಂಡು ಬೆನ್ನ ಹತ್ತಿ ಬಂದಾಳ. ನಾವೇನ್ ನಮ್ ಕುಟ್ ಬಾ ಅಂತ ಕರ್ದಿಲ್ಲ ಏನಿಲ್ಲ.
ಅಲ್ರಿ ಕರ, ಈ ಮುದುಕಿಗ್ ನೋಡಿದ್ರ ಕಿವಿ ಕೇಳಂಗಿಲ್ಲ ಅಂತೀರಿ, ನೀವು ಮಾತಾಡಿದ್ದು ಆಕಿಗ್ ಹೆಂಗ್ ಕೇಳ್ತ?
ಏ ಹೌದಲ್ಲ ಲಕ್ಷ್ಮಕ್ಕ, ನಮ್ ತಲೆಗೆ ವಿಚಾರನ ಬಂದಿಲ್ಲ ನೋಡಿದೆ. ಅಲ್ರಿ, ಮತ್ತೆ ಕಿವಿ ಕೇಳಾರ್ದಂಗ್ ನಾಟಕ ಮಾಡಕತ್ತ ಮುದುಕಿದೆ. ಯವ್ವ, ಯಾರಿಗ್ ಗೊತ್ತವ ಯಾ ಹುತ್ನ್ಯಾಗ ಯಾ ಹಾವ್ ಇರ್ತತ ಅನ್ನೋದು. ನಾಟಕ ಮಾಡಿದ್ರು ಮಾಡ್ತಾವ ಇಂತ ಮುದೋಡ್ಯಾರ. ಯವ್ವ, ಏನೈತೆನವ ದೇವ್ರ ಬಲ್ಲ.
ಹೋಗ್ಲಿ ಬಿಡ್ರಿ, ಯಾಕಾಗ್ವಲ್ದಾಕ ಇಲ್ಲಿ ಮಠ ಬಂದ ಬಿಟ್ಟಾಳ, ಚಂದಾಗ್ ಊರಿಗೆ ಕರ್ಕೊಂಡ್ ಹೋಗ್ ಬಿಡ್ರಿ.
ಅಲ್ರಿ ಕಂಡಕ್ಟರ್, ನಮ್ಮ ಊರಾನ್ ಮುದುಕಿ ಮತ್ತೆ ಹೆಂಗ್ ಬಿಡೋದಕ್ಕತಿ? ಕರ್ಕೊಂಡ್ ಹೋಗಿ ಮನಿಗ್ ಬಿಡೋ ಜವಾಬ್ದಾರಿ ನಮ್ದ.
ಹೊಲ್ದಾಗ ಏನೇನ್ ಬೆಳಿತೀರಿ ಅಕ್ಕಾರ?
ನಮ್ಮೂರ್ ಕಡೆ ನೋಡ್ರಿ, ಬೆಳ್ಳುಳ್ಳಿ, ಮೆಣಸಿನಕಾಯಿ, ಶೇಂಗಾ, ಹತ್ತಿ ಒಂದ ಎರಡ ಬೆಳೆದ್ರಿ ಅಷ್ಟು ಬೆಳೆ ಬೆಳಿತೀವಿ. ಮಳಿ ಆಗ್ಬೇಕ್ ಬಿಡ್ರಿ, ಟೈಮ್ ಸೀರು. ಏಟ್ ತಿಂದಿರಿ ಏಟ್ ಬಿಟ್ಟಿರಿ ನಮ್ ಕಡೆ ಹೊಲ. ಒಂದ್ ವರ್ಷ ದುಡಿದ್ವಿ ಅಂದ್ರ ಮೂರ್ ವರ್ಷ ಕುಂತು ತಿನ್ಬೋದ್ರಿ ಸರ, ಅಟ್ ಬೆಳಿತಾವ್ ನಮ್ ಕಡೆ ಹೊಲ. ಇವ್ ಏನ್ರಿ ಮಳೆಗಾಲ ದಿನ ಬರಬ್ಬರಿ ಇಲ್ಲಿಗ ಬೇಕ್ ಬೇಕಂದಾಗ ಮಳಿ ಆಗಂಗಿಲ್ಲ. ಪೀಕ್ ಇನ್ನೇನ್ ಬಂದಿರ್ತೈತಿ, ಹೊಲದಾಗಿಂದ ಮನಿಗ್ ತಂದ್ ಒಕ್ಕೋಬೇಕನ್ನೋದ್ರಾಗ ಹಚ್ಚಿ ನಿಂತ ಕಟ್ಟಿತೈತಿ ನೋಡ್ರಿ. ಮಳಿ ಬಂದ್ ಕೆಡಿಸ್ತತಿ, ಅರ್ಧ ಹೋಗಿ ಕೆಡಿಸ್ತತಿ. ಇಲ್ಲಾರ ನಮ್ಮನ್ ರೈತರ್ನ ಹಿಡ್ದವ್ರು ಯಾರದಾರ್ರಿ? ನಿಮ್ದೇನ್ ಬಿಡ್ರಿ ಸರ, ಮಳಿ ಆಗ್ಲಿ ಬೀಡ್ಲಿ ಪಗಾರ್ ಬರಂಗ್ ಬರ್ತತಿ ಒಂದನೇ ತಾರೀಕಿಗೆ.
ನಿಮಗ ಹಂಗ ಅನಸ್ತೈತ್ರಿ, ಸಿಟಿ ಜೀವನ ಬಾಳ್ ವಜ್ಜ ಐತ್ರಿ, ಎಷ್ಟ್ ಪಗಾರ ಬಂದ್ರು ಸಾಲಂಗಿಲ್ಲ. ಈ ಬಸ್ ಫ್ರೀ ಆಗಿಂದ ಅನ್ಕರು ಬ್ಯಾಡ ಬ್ಯಾಡ ಹೇಳ್ರಿ, ಅದು ಒಂದ್ ಸಿಗರೇಟ್ ಸೇದಾಕ್ ರೊಕ್ಕಿಲ್ರಿ, ಹಂಗಾಗೈತ್ ಪರಿಸ್ಥಿತಿ.
ಅಲ್ರಿ, ಬಸ್ ಫ್ರೀ ಆದ್ರ ನಿಮ್ ಪಗಾರ್ ಬರಂಗ್ ಬರ್ತತಿ, ನಿಮಗೆ ಯಾಕೆ ತ್ರಾಸ ಆಗೈತಿ?
ಅಯ್ಯ ಅಕ್ಕಾರ, ನೀವೇನ್ರೀಪ ಹಿಂಗಂತೀರಲ್ಲ? ಮೊದಲಾದ್ರ ಚಿಲ್ಲರ್ ಪಲ್ಲರು ಹಿಂದ ಬರ್ದ್ ಕೊಡ್ತಿದ್ವಿ ಟಿಕೆಟ್ ಹಿಂದ. ಆ ಅವ್ರು ಒಬ್ಬೊಬ್ರು ಕೇಳಿ ಇಸ್ಕೊಳ್ಳೋರು, ಒಬ್ಬೊಬ್ರು ನೆನಪಾರಿ ಇಳಿದ್ ಬಿಡೋರು. ಅವೆಲ್ಲ ನಮಗ ಮ್ಯಾಗಿನ ಖರ್ಚು ಹೋಗ್ಬಿಡ್ತಿತ್ತ. ಆ ಪಗಾರ ಮನಿ ಮೇಂಟೆನೆನ್ಸಿಗೆ ಯಾಕಿತ್ರಿ? ಈಗೆಲ್ಲ ಐತ್ರಿಪ್ಪ, ರೊಕ್ಕದ ಮಕ ನೋಡೇವಿಲ್ಲ ನಂಗಾಗೈತಿ. ಅದೊಂದ್ ಆಧಾರ್ ಕಾರ್ಡ್ ತಗೊಂಡು ಹಣಿ ಗಂಟಸ್ಕೊಂಡ ಬರ್ತಾರ.
ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ ವಿಡಿಯೋಗಳನ್ನ ನೋಡಿಂದ ತಮಗಿಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ದಯವಿಟ್ಟು ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ.